ಹದಿನೇಳನೇ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಮಹಾಸಮರ.
ಕಾಂಗ್ರೆಸ್ ಹಾಲಿ ಸಂಸದ ಕೆಎಚ್ ಮುನಿಯಪ್ಪ ವಿರುದ್ಧ ಅಕ್ರಮ ಆಸ್ತಿ ದಾಖಲೆಗಳು ಬಿಡುಗಡೆ. ಸಂಸದ ಕೆಎಚ್ ಮುನಿಯಪ್ಪ ವಿರುದ್ಧ ಕೋಲಾರದಲ್ಲಿ ಬೃಹತ್ ಆಂದೋಲನಗಳೇ ಶುರುವಾಗಿದೆ. ಒಂದು ಕಡೆ ಟಿಕೆಟ್ ತಪ್ಪಿಸಲು ಸ್ವಪಕ್ಷೀಯರೇ ಹೈಕಮಾಂಡ್ಗೆ ಒತ್ತಡ ಹಾಕ್ತಿದ್ರೆ, ಇನ್ನೊಂದು ಕಡೆ ಸರ್ಕಾರಿ ಭೂಮಿ ಕಬಳಿಕೆ ಹಾಗೂ ಬೇನಾಮಿ ಹೊರಳು ಸುತ್ತಿಕೊಂಡಿದೆ. ಇನ್ನು ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಕ್ಕೂಟದ ಮುಖಂಡರು ಮಾತನಾಡುತ್ತಾ, ಸಂಸದ ಕೆಎಚ್ ಮುನಿಯಪ್ಪ ವಿರುದ್ಧ ಇನ್ನೂರ ನಾಲ್ಕು ಎಕರೆಯ ಮತ್ತು ಅಕ್ರಮ ಆಸ್ತಿ ದಾಖಲೆ ಬಿಡುಗಡೆ ಮಾಡಿದ್ರು. ಇತ್ತೀಚೆಗೆ ನಾನೂರ ಹತ್ತು ಎಕರೆ ಅಕ್ರಮ ಆಸ್ತಿ ಬಗ್ಗೆ ದಾಖಲೆ ಬಿಡುಗಡೆ ಮಾಡಿದ್ದ ಮುಖಂಡರು ಮಡಿಕೇರಿ ಜಿಲ್ಲೆಯ ಕುಂದಚೇರಿ ಗ್ರಾಮದಲ್ಲಿ ಸುಮಾರು ಮುನ್ನೂರು ಕೋಟಿ ಬೆಲೆ ಬಾಳುವ ಕಾಫಿ ಎಸ್ಟೇಟ್ ಅನ್ನು ಕೆಎಚ್ ತನ್ನ ಪತ್ನಿ ನಾಗರತ್ನಮ್ಮ ಹೆಸರಲ್ಲಿ ಮಾಡಿಕೊಂಡಿದ್ದಾರೆಂದು ಆರೋಪ ಮಾಡಿದ್ರು. ಏಳನೇ ಬಾರಿ ಗೆದ್ದ ಮೇಲೆ ಎರಡ್ ಸಾವಿರದ ಹದಿನಾರರಲ್ಲಿ ಕುಂದುಚೇರಿ ಗ್ರಾಮದ ಸರ್ವೆ ನಂಬರ್ ಒಂದು ಬಾರ್ ಹತ್ತರ ಇನ್ನೂರ ನಾಲ್ಕು ಎಕರೆ ಕಾಫಿ ಎಸ್ಟೇಟ್ ಖರೀದಿ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ IT returns ನಲ್ಲಿ ತೋರಿಸದೆ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ. ಕಳೆದ ಮೂವತ್ತು ವರ್ಷದ ಹಿಂದೆ ನಿರ್ಗತಿಕರೆಂದು ನಾಲ್ಕು ಎಕರೆ ಸರ್ಕಾರದಿಂದ ಪಡೆದಿದ್ದಾರೆ. ಈಗ ಕೆಎಚ್ ಒಟ್ಟು ಆರ್ನೂರ ಹದಿನಾಲ್ಕು ಎಕರೆ ಆಸ್ತಿ ಒಡೆಯನಾಗಿದ್ದಾರೆ. ಯಾವುದೇ ಪಿತ್ರಾರ್ಜಿತ ಆಸ್ತಿ ಇಲ್ಲದ ಕೆಎಚ್ ಮುನಿಯಪ್ಪ ತನ್ನ ಅಧಿಕಾರದ ಅವಧಿಯಲ್ಲಿ ಭ್ರಷ್ಟಾಚಾರದಿಂದ ಗಳಿಸಿದ ಆಸ್ತಿ ಎಂದು ಪರಿಶಿಷ್ಟ ಜಾತಿ ಮುಖಂಡರು ಆರೋಪ ಮಾಡಿದ್ರು. ಇನ್ನು ಸೋಲಿಲ್ಲದ ಸರದಾರ ಎಂಬಂತೆ ಏಳು ಬಾರಿ ಸಂಸದರಾಗಿರುವ ಕೆಎಚ್ ಮುನಿಯಪ್ಪರವರಿಗೆ ಬಂಡಾಯ, ಬೇನಾಮಿ, ಸರ್ಕಾರಿ ಭೂ ಕಬಳಿಕೆ ನುಂಗಲಾರದ ತುತ್ತಾಗಿದೆ. ಇದು ಮುನಿಯಪ್ಪರ ಎಂಟನೇ ಗೆಲುವಿಗೆ ಕಂಟಕವಾಗುತ್ತಾ ಇಲ್ಲ ಎಂದಿನಂತೆ ಡ್ಯಾಮೇಜ್ ಕಂಟ್ರೋಲ್ ಮಾಡಿ ಸಂಸತ್ ಪ್ರವೇಶ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ.
ಇವತ್ತು ಕೆ ಎಚ್ ಮುನಿಯಪ್ಪನವರ ಅಕ್ರಮ ಆಸ್ತಿಯ ಎರಡನೇ ಭಾಗವನ್ನ ತಮ್ಮ ಮುಂದೆ ಇವತ್ತು ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ಅವರು ಇಪ್ಪತ್ತೆಂಟು ವರ್ಷಗಳಿಂದ ಜಿಲ್ಲೆಯ ಅಭಿವೃದ್ಧಿ ಮಾಡದೆ ಸ್ವಂತ ಅಭಿವೃದ್ಧಿ ಮಾಡ್ಕೊಳ್ತಾರೆ, ಕುಟುಂಬದ ಅಭಿವೃದ್ಧಿ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಈ ಮತ್ತೊಂದು ದಾಖಲೆಯನ್ನ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕು ಭಾಗಮಂಡಲ, ಇದು ಮಡಿಕೇರಿಗೆ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಆ ಊರ ಹೆಸರು ಕುಂದುಚೇರಿ ಅಂತ. ಕುಂದುಚೇರಿ, ಕುಂದು ಚೆರಿ, ಚೇಗೆ ಕೆಳಗೆ ಇದು ಕೊಟ್ಟು ಇದು ನೋಡಿ ಕುಂದುಚೇರಿ. ಕುಂದುಚೇರಿ ಅನ್ನೋ ಊರಿನಲ್ಲಿ ಸರ್ವೆ ನಂಬರ್ ಒಂದು ಬಾರ್ ಹತ್ತು ಒಂದು ಬಾರ್ ಹತ್ತು ಸರ್ವೆ ನಂಬರ್ ಜಮೀನಿನಲ್ಲಿ ಮುನಿಯಪ್ಪನವರು ಅವರ ಹೆಂಡತಿ ಹೆಸರಲ್ಲಿ ಎಂ ನಾಗರತ್ನಮ್ಮ ಅನ್ನೋರ ಹೆಸರಲ್ಲಿ ಇನ್ನೂರ ನಾಲ್ಕು ಎಕರೆ ಕಾಫಿ ಎಸ್ಟೇಟ್ ನ ಖರೀದಿಸಿದ್ದಾರೆ. ಇನ್ನೂರ ನಾಲ್ಕು ಎಕರೆ ನಲವತ್ತೆರಡು ಗುಂಟೆ, ನಲವತ್ತೆರಡು ಸೆಂಟ್ ಅಂತಾರೆ ಆ ಕಡೆ, ಈ ಕಡೆ ನಮ್ ಕಡೆ ಗುಂಟೆ ಅಂತಾರೆ, ಆ ಕಡೆ ಸೆಂಟ್ ಅಂತಾರೆ. ಇಲ್ಲಿ ಇಲ್ಲಿ ಒಂದ್ ನಿಮಿಷ ನೋಡಿ, ಇದು ಪಾಣಿ, ಇದು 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 ಪಾಣಿ, ಇದು ಪಾಣಿ ಇದು. ಅನಂತರ ಇದು ಆ ಜಮೀನ್ದು ಸ್ಕೆಚ್. ಇದು ಇದು ಎರಡ್ ಸಾವಿರದ ಹದಿನಾರರಲ್ಲಿ ಅವರು ಇದು ಮಾಡಿದ್ದಾರೆ.
ಅಧಿಕಾರಕ್ಕೆ ಬಂದಮೇಲೆ
ಆ ಎರಡ್ ಸಾವಿರದ ಹದಿನಾರರಲ್ಲಿ ಏಳನೇ ಎಲೆಕ್ಷನ್ ಗೆದ್ದ ಮೇಲೆ ಎರಡು ವರ್ಷಕ್ಕೆ ಇದನ್ನ ಸಂಪಾದಿಸಿದ್ದಾರೆ. ಇದು ಕಾಫಿ ಎಸ್ಟೇಟ್, ಇದು ಚಟ್ಟಿಮಲೆ ಎಸ್ಟೇಟ್ ಅಂತಿತ್ತು, ಅವರಿಂದ ಇದನ್ನ ಬರ್ಸ್ಕೊಂಡಿದ್ದಾರೆ. ಸತೀಶ್ ಧೀರಜ್ ಅನ್ನೋ ಬಾಂಬೆ ಅವರು, ಇದು ಮೊದಲು ಇದು ಎಸ್ಟೇಟ್ ಆಗಿತ್ತು, ಅವ್ರ ಕೈಲಿಂದ ಇವರು ಕ್ರಯ ಮಾಡಿಸ್ಕೊಂಡಿದ್ದಾರೆ. ಅಂದ್ರೂ ಕೂಡ ಒಂದು ಕೋಟಿ ರೂಪಾಯಿ ಆಗುತ್ತೆ ಅದು ಒಂದು ಎಕರೆ.
ಒಂದು ಎಕರೆ ಒಂದು ಕೋಟಿ.
ಒಂದು ಕೋಟಿ ಆದ್ರೂ ಇದಿಲ್ಲ ಕಾಫಿ ಎಸ್ಟೇಟ್.
ಇನ್ನು ಇನ್ನೂ ಹೆಚ್ಚಾಗುತ್ತೆ ಮುಂದೆ.
ಅದ್ರಲ್ಲಿ ಅದು ಮೆಸ ಮೆಣಸು, ಕಾಫಿ, ಏಲಕ್ಕಿ ಎಲ್ಲ ಇರ್ತದೆ, ಅದ್ರಲ್ಲಿ ಮರಮುಟ್ಟುಗಳು ಎಲ್ಲ ಇರ್ತದೆ.
ಏಲಕ್ಕಿ
ಅಂದಾಜು ಕಡಿಮೆ, ಬಹಳ ಕಡಿಮೆ ಅಂದ್ರೂ ಕೂಡ ಒಂದು ಕೋಟಿ ರೂಪಾಯಿ ಅದು ಇದು ಇರ್ತದೆ,
ಗೌರ್ಮೆಂಟ್ ವ್ಯಾಲ್ಯೂ ಒಂದು ಕೋಟಿ ರೂಪಾಯಿ ಇರ್ಬೋದು, ಪ್ರೈವೇಟ್ ಜಾಸ್ತಿ.
ಇರಬಹುದು. ಇದರಲ್ಲಿ ಈತ ಕೋಲಾರ ಜಿಲ್ಲೆಯಲ್ಲಿ ಮಾಡಿದ್ದಲ್ಲದೆ, ಕೋಲಾರ ಜಿಲ್ಲೆಯಲ್ಲಿ ಸರ್ಕಾರಿ ಭೂಮಿ ನುಂಗಿದ್ದಲ್ಲದೆ, ಸರ್ಕಾರಿ ಭೂಮಿನ ಲೂಟಿ ಮಾಡಿದ್ದಲ್ಲದೆ ಅಕ್ರಮವಾಗಿ ಹಣನ ಸಂಪಾದಿಸ್ತಾ ಇದೆ ಅವರು. ಇಲ್ಲಿ ಇಲ್ಲಿ ನೀರಿಗೆ ನಾವು ಕಷ್ಟ ಪಡ್ತಾ ಇದ್ದೀರಿ, ಪೂರ್ತಿ ಬರ ತಾಂಡವಾಡ್ತಿದೆ ಜಿಲ್ಲೆನಲ್ಲಿ, ಬರ ಜಪ. ಆಮೇಲೆ ಕೆ ಸಿ ವ್ಯಾಲಿಗೆ ಮೂರು ಒಂದು ಒಂದು ಗಂಟೆ, ಕನಿಷ್ಠ ಒಂದು ಗಂಟೆ ಕೂಡ ವ್ಯಯ ಮಾಡ್ತಲ್ಲ ಅಂತ. ಆಮೇಲೆ ಇಲ್ಲಿ ರೈತರ ಬಗ್ಗೆ ಇವತ್ತು ಚಿಂತೆ ಮಾಡಿಲ್ಲ, ಇಲ್ಲಿ ನೀರಾವರಿ ಬಗ್ಗೆ ಚಿಂತೆ ಮಾಡಿಲ್ಲ. ಆಮೇಲೆ ಇಲ್ಲಿ ರೈತರ ಜೊತೆಯಲ್ಲಿ ಆತ ಒಂದು ನಿಮಿಷ ಕಾಲ ಕಳೆಯಕ್ಕೆ ಆತನಿಗೆ ಸಮಯ ಇಲ್ಲ. ಇಲ್ಲಿನ ದಲಿತರ ಜೊತೆಯಲ್ಲಿ, ಬಡವರ ಜೊತೆಯಲ್ಲಿ ಆತನಿಗೆ ಸಮಯಕ್ಕೆ ಇಲ್ಲಿ ಕಾಲ ಕಳೆದು ಏನೇನು ಸಮಸ್ಯೆಗಳಂತ ಕೇಳಕ್ಕಿಲ್ಲ. ಪ್ರತಿ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ತನ್ನ ಕುಟುಂಬದ ಆಸ್ತಿ ಯಾಕೆ ಮಾಡ್ಬೇಕು, ಎಲ್ಲಿ ಬಿಲ್ಡಿಂಗ್ ಮಾಡ್ಬೇಕು, ಎಲ್ಲಿ ಸೈಟ್ ಅಕ್ರಮ ಮಾಡ್ಕೋಬೇಕು, ಎಲ್ಲಿ ಸರ್ಕಾರಿ ಭೂಮಿಗಳನ್ನ ಲೂಟಿ ಮಾಡ್ಕೊಳ್ಬೇಕು, ಇದೇ ಜೊತೆಗೆ ಕೋಟ್ಯಾಂತರ ರೂಪಾಯಿ ಅಕ್ರಮವಾಗಿ ಸಂಪಾದಿಸಿ, ಇದು ಭ್ರಷ್ಟಾಚಾರ ಮೂಲಕನೇ ಸಂಪಾದಿಸಿ ಈ ಈ ಇದನ್ನ ಈ ಎಸ್ಟೇಟ್ ಕೊಂಡಿದ್ದಾರೆ ಅಂತ ನಾನು ನೇರವಾಗಿ ಗಂಭೀರವಾಗಿ ಆರೋಪ ಮಾಡ್ತಾ ಇದ್ದೀನಿ. ಇಲ್ಲದೆ ಆತ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಲಾಯರ್ ಆಗಿ ಜೀವನ ಆರಂಭಿಸಿದವರು ಎಪ್ಪತ್ತೆರಡರಲ್ಲಿ ಎಪ್ಪತ್ತು ಎಪ್ಪತ್ತೆರಡು ಎಪ್ಪತ್ಮೂರರಲ್ಲಿ ನಾಲ್ಕು ಎಕರೆ ಜಮೀನು ನನಗೆ ಗತಿ ಇಲ್ಲ, ನಾನು ಇದಕ್ಕೆ ಜೀವನ ಮಾಡ್ಕೋಬೇಕಂತ ವ್ಯಕ್ತಿಗೆ ಹೊರಗಡೆಯಲ್ಲಿ ನಾನೂರ ಹತ್ತು ಎಕರೆ, ಬೆಂಗಳೂರು ಯಲಹಂಕದ ಹತ್ರ ಐವತ್ತು ಎಕರೆ, ಬೇನಾಮಿಯಾಗಿ ರಾಮ್ ಪ್ರಸಾದ್ ಹೆಸರಲ್ಲಿ ಇಪ್ಪತ್ತು ಎಕರೆ, ಈತನ ಮೂವತ್ತು ಎಕರೆ, ಇದು ಇನ್ನೂರ ನಾಲ್ಕು ಎಕರೆ. ಈಗ ನಮ್ಮ ಲೆಕ್ಕ ಪ್ರಕಾರ ಆರ್ನೂರ ಹದಿನೈದು ಎಕರೆ ಬರ್ತದೆ. ಮುನಿಯಪ್ಪನವರ ಇಪ್ಪತ್ತೇಳು ವರ್ಷದ ಸಾಧನೆಯಲ್ಲಿ ಲೋಕಸಭಾ ಸದಸ್ಯರ ನಮಗ್ ಗೊತ್ತಾದಂಗೆ ನಮ್ಗೆ ಸಿಕ್ಕಿರೋ ಡಾಕ್ಯುಮೆಂಟ್ ಪ್ರಕಾರ ಆರ್ನೂರ ಅರವತ್ತೈದು ಎಕರೆ ನೀವು ನಮ್ಮ ನಿಮ್ಮ ಮುಂದ್ಗಡೆಯಿಂದ ನಾನು ಇಟ್ಟಿದ್ದೀನಿ. ಮೊನ್ನೆ ನಾನೂರ ಹತ್ತು ಎಕರೆ ಬಿಡ್ ಇದು ಮಾಡಿದ್ದೀನಿ. ನಾನೂರ ಹತ್ತು ಎಕರೆ ಅದು ಎಲ್ಲ ನಮ್ಮ ಅಣ್ಣ ತಮ್ಮಂದ್ರಿಗೆ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಆ ತೋಟಕ್ಕೆ ಬೌಂಡ್ರಿ ಯಾಕೆ ಹಾಕಿಲ್ಲ? ಅಲ್ಲೆಲ್ಲ ಗೆನಮೆಗಳು ಹಾಕಿ ನಾವು ಒಂದ್ ಎಕರೆ ಆಗ್ಲಿ, ಎರಡು ಎಕರೆ, ಮೂರ್ ಎಕರೆ ಆದ್ರೂ ಗೆನಮೆಗಳು ಹಾಕೊಳ್ತೀವಿ. ಇಡೀ ನಾನೂರ ಹತ್ತು ಎಕರೆಗೆ ಗೆನಮೆ ಇಲ್ದೇನೆ ಹೆಂಗ್ ಸಾಗುವಳಿ ಮಾಡ್ತಾರೆ ಅದು? ಇದು ಇನ್ನೂರ ನಾಲ್ಕು ಎಕರೆ. ದಯವಿಟ್ಟು ಇದನ್ನೆಲ್ಲ ಪಬ್ಲಿಷ್ ಮಾಡ್ಬೇಕು, ಯಾಕಂದ್ರೆ ಎಲೆಕ್ಷನ್ ಬರ್ತಾ ಇದೆ. ಈ ತರದ ಜನಪ್ರತಿನಿಧಿಗಳು, ಈ ತರ ಜನದ್ರೋಹಿಗಳು, ಈ ತರ ಜನವಿರೋಧಿಗಳು, ಸಾರ್ವಜನಿಕ ಹಣವನ್ನು ಲೂಟಿ ಮಾಡುವಂತವರನ್ನ ನಾವು ಮತ್ತೆ ಆರಿಸೋದು ಬೇಡ ಅನ್ನೋದಕ್ಕಾಗಿಯೇ ನಮಗೂ ಮುನಿಯಪ್ಪ ಯಾವುದೇ ರೀತಿ ದ್ವೇಷ ಇಲ್ಲ. ಆತ ಅನರ್ಹ, ಸಾರ್ವಜನಿಕರ ಪ್ರತಿನಿಧಿ ಆಗೋಕ್ಕೆ, ಜನಪ್ರತಿನಿಧಿ ಆಗೋಕ್ಕೆ ಅನರ್ಹ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಾವು ಈ ಇದನ್ನೆಲ್ಲ ಅವರದ್ದು ಎಲ್ಲೆಲ್ಲಿಂದ ಆಸ್ತಿಗಳನ್ನ ನಾವು ಸತತವಾಗಿ ಇದನ್ನ ಅಕ್ರಮನ ಬಯಲ್ಗೆಳೀತಾ ಇದ್ದೀವಿ. ಇದ್ರ ವಿರುದ್ಧ ಇದನ್ನು ಉಳಿದ ದುರುದ್ದೇಶ ನಮ್ಗೇನಿಲ್ಲ.
ನೀವಿನ್ನು ನ್ಯೂಸ್ ಕಾರ್ನರ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ? ಯೂಟ್ಯೂಬ್ನಲ್ಲಿ NEWS Corner ಎಂದು ಟೈಪ್ ಮಾಡಿ NEWS Corner ಪೇಜ್ ಬರುತ್ತೆ. ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರಿಬೇಡಿ.